ಪ್ರತಿಷ್ಠಿತ ಚಿನ್ನಾಭರಣಗಳ ಮಳಿಗೆ ಮುಳಿಯದಲ್ಲಿ ವಜ್ರಾಭರಣಗಳ ಹಬ್ಬ ಆರಂಭಗೊಂಡಿದೆ. ಮಡಿಕೇರಿಯ ಮುಳಿಯ ಜುವೆಲ್ಸ್‌ನಲ್ಲಿ ಸಂಗೀತ ವಿದುಷಿ ಮೇಘಾ ಭಟ್ ಡೈಮಂಡ್ ಫೆಸ್ಟ್‌ಗೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ವಿದುಷಿ ಮೇಘಾ ಭಟ್, ಮುಳಿಯ ಎಂದಾಕ್ಷಣ ಆಪ್ತ ಭಾವನೆ ಮೂಡುತ್ತದೆ. ತಾನು ಸಹ ಮುಳಿಯದ ಗ್ರಾಹಕಳಾಗಿದ್ದು, ಇಲ್ಲಿನ ಗ್ರಾಹಕ ಸೇವೆ ಖುಷಿ ಕೊಟ್ಟಿದೆ ಎಂದರು. ಆಭರಣಗಳೆಂದರೆ ಸಹಜವಾಗಿ ಮಹಿಳೆಯರು ಇಷ್ಟಪಡ್ತಾರೆ. ಅದರಲ್ಲೂ ವಜ್ರಾಭರಣಗಳು ಅತ್ಯಮೂಲ್ಯವಾಗಿದ್ದು, ಡೈಮಂಡ್ ಫೆಸ್ಟ್ ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು. ಚಿನ್ನಾಭರಣ ಮಳಿಗೆ ಮಾತ್ರವಲ್ಲದೆ ಸಾಮಾಜಿಕ ಕಾರ್ಯಗಳಲ್ಲೂ ಸಂಸ್ಥೆ ತೊಡಗಿಸಿಕೊಂಡಿರುವುದು ಶ್ಲಾಘನೀಯ ಎಂದರು.
ಉದ್ಯಮ, ವ್ಯಾಪಾರ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ನಮಗೆ, ಯಾಕಂದ್ರೆ ನಾನು ಮೂಲತಃ ದಕ್ಷಿಣ ಕನ್ನಡದವಳು, ಮಂಗಳೂರಿನವಳು. ತುಂಬ ಪರಿಚಯವಾದ ಒಂದು ಸ್ಥಳನಾಮ ಅಂದ್ರೆ ಮುಳಿಯ. ಎಲ್ಲರೂ ಹೇಳ್ತಾರೆ ಮುಳಿಯ, ಮುಳಿಯ ಅಂತ. ಅದು ಏನಿದು ಮುಳಿಯ ಅಂತ ನಾನು ಯಾವತ್ತೂ ನೋಡಿರ್ಲಿಲ್ಲ ಚಿಕ್ಕವಳಿದ್ದಾಗ. ಆದ್ರೆ ಬೆಳೀತಾ ಬೆಳೀತಾ ಕೇಳಿಸ್ಕೊಳ್ತಾ ಇದ್ದೆ, ಮುಳಿಯದ ಆಭರಣ ಅಂಗಡಿ ಇದೆ, ಪುತ್ತೂರಲ್ಲಿದೆ, ಪುತ್ತೂರಲ್ಲಿ ತುಂಬ ಫೇಮಸ್. ಆಮೇಲೆ ಮದುವೆ ಆಗಿ ನಾನು ಮಡಿಕೇರಿಗೆ ಬಂದ್ಮೇಲೆ ನನ್ನ ಮದುವೆಯ ಚಿನ್ನಾಭರಣಗಳನ್ನ ಮುಳಿಯದಿಂದಲೇ ತಗೊಂಡು ಬಂದು ನನಗೆ ನನ್ನ ಮಾವನವರು ಕೊಟ್ಟಿದ್ದು. ಹಾಗೆ ಅದೊಂದು ಆಪ್ತವಾದ ಒಂದು ಫೀಲಿಂಗ್ ಇದೆ ನನಗೆ ಮುಳಿಯ ಅಂದ್ರೆ. ಸರ್ ಹೇಳಿದ ಹಾಗೆ 81 ವರ್ಷಗಳಿಂದ ಮುಳಿಯ ಸಂಸ್ಥೆಯನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಬರೀ ಚಿನ್ನಾಭರಣ ಅಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಹಲವಾರು ಶಾಖೆಗಳನ್ನು ಹೊಂದಿದ್ದಾರೆ ಹಾಗೂ ಅದರಲ್ಲೆಲ್ಲ ಅವರು ಸಕ್ಸಸ್ಫುಲ್ ಆಗಿದ್ದಾರೆ. ಸೊ ಈ ಒಂದು ಸಕ್ಸಸ್ಫುಲ್ನೆಸ್ ಏನಿದೆ, it's really commendable. ಇದು ಮುಳಿಯದ ಬಗ್ಗೆ ಹೇಳೋದಾದ್ರೆ, ಇನ್ನೊಂದು ಡೈಮಂಡ್ ಉತ್ಸವದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರು. ಡೈಮಂಡ್ ಸಹಜವಾಗಿ ಎಲ್ರಿಗೂ, ಎಸ್ಪೆಷಲಿ ಹೆಂಗಸರಿಗೆ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಎಲ್ರಿಗೂ, ನಮಗೂ ಒಂದು ಡೈಮಂಡ್ ಇದು ಯಾವ್ದಾರು ಆಭರಣ ನನ್ನ ಹತ್ರನೂ ಇರಲಿ ಅಂತ ಒಂದು ಸಹಜವಾದ ಆಸೆ ಇರುತ್ತೆ. ಯಾಕೆ ಅಂದ್ರೆ, ಒಂದು ಅದು ತುಂಬಾ ಬೆಲೆ ಬಾಳುವಂಥದ್ದು, ಆಮೇಲೆ ಅದು ಅತ್ಯಮೂಲ್ಯವಾದದ್ದು. ಅಡ್ವರ್ಟೈಸ್ಮೆಂಟ್ ಅಲ್ಲಿ ನಾವು ನೋಡಿರ್ತೀವಿ, ಪ್ರೀತಿಪೂರ್ವಕವಾಗಿ ಒಂದು ಡೈಮಂಡ್ ಗಿಫ್ಟ್ ಕೊಡಿ ನಿಮ್ಮ ಹೆಂಡತಿಗೆ ಅಂತ ಹೇಳಿ ನಾವು ತುಂಬಾ ನೋಡ್ತೀವಿ ಟಿವಿಯಲ್ಲಿ. ಹಾಗಾಗಿ ನಮಗೆ ಏನೋ ಒಂದು ಒಲವು ಹೆಚ್ಚು ಡೈಮಂಡ್ ಬಗ್ಗೆ.
ಸೊ ಡೈಮಂಡನ್ನು ಹೊಂದ್ಕೊಳ್ಬೇಕು ಅಂತ ಎಲ್ರಿಗೂ ಸಹಜವಾಗಿ ಆಸೆ ಇರುತ್ತೆ. ಹಾಗೆ ನಾನು ಮುಳಿಯದವರ ಈ ಡೈಮಂಡ್ ಫೆಸ್ಟ್ ಅಥವಾ ಡೈಮಂಡ್ ಉತ್ಸವ ಏನಿದೆ, ಸಕ್ಸಸ್ಫುಲ್ ಆಗಲಿ, ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ಇದ್ದೀನಿ.
ಮುಳಿಯ ಸಂಸ್ಥೆ ಹಾಗೂ ಡೈಮಂಡ್ ಫೆಸ್ಟ್ ಕುರಿತಾಗಿ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ವೇಣು ಶರ್ಮಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಾವು ಅತ್ಯಧಿಕ ಸ್ಟಾಕನ್ನು ಸಾಧಾರಣ ಹೇಳಿದ್ರೆ 3600 ರೂಪಾಯಿಗೆ ನಮ್ಮ ನೋಸ್ ರಿಂಗ್ ಡೈಮಂಡ್ ಜ್ಯುವೆಲ್ರಿ ಆರಂಭ ಆಗುತ್ತೆ. 16 ಲಕ್ಷ ತನಕದ ನೆಕ್ಲೆಸ್ಗಳು ಇದೆ. ಅಂದರೆ ಎಲ್ಲ ಎಲ್ಲ ವರ್ಗದ ಅಥವಾ ಎಲ್ಲ ಆರ್ಥಿಕ ಸ್ಥಿತಿಗತಿಗಳ ಹಿನ್ನೆಲೆಯಲ್ಲಿ ಈ ಸಂದರ್ಭದಲ್ಲಿ ನಂಗೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೇಳಿದ್ರೆ ವಜ್ರ ಹೇಳಿದ ಕೂಡಲೇ ಒಂದು ಹೆದರಿಕೆ, ಅದು ನನಗಲ್ಲ ಅಂತ, ನನಗಲ್ಲ, ಅದು ಕಾಸ್ಟ್ಲಿ ಅಂತ ಹೇಳೋ ಪರ್ಸೆಪ್ಷನ್ ಇದೆ, ಇತ್ತು, ತುಂಬ ಇತ್ತು, ಈಗಲೂ ಇದೆ. ಇದನ್ನು ಒಂದು ಬ್ರೇಕ್ ಮಾಡಬೇಕು ಹೇಳೋ ಹಿನ್ನೆಲೆಯಲ್ಲಿ ಕಳೆದ 2-3 ವರ್ಷದ ನಮ್ಮ ಕಾನ್ಸೆಪ್ಟ್ಗಳನ್ನು ನಾವು ಜನರ ಹತ್ರ ತರ್ತಾ ಇದ್ದೇವೆ. ಅಮೂಲ್ಯ ಡೈಮಂಡ್ಸ್ ಅಂತದೆ, ಹಾಗೇನೆ ಕೃಷ್ಣ ಅಂತ. ಇನ್ನೊಂದು ಪಾಯಿಂಟ್ ನನಗಿಲ್ಲಿ ಇಷ್ಟ, ನಾನು ನಿಮಗೆ ಕನ್ಸ್ಯೂಮರ್ ಆಗಿ ಹೇಳಬೇಕು ಅಂತ ಅನಿಸ್ತದೆ, ಯಾಕಂದರೆ ಮಾಧ್ಯಮದವರು ಇದ್ದಾರೆ. ಈಗ ಒಂದು ಡೈಮಂಡ್ ಜ್ಯುವೆಲ್ರಿ ಕೊಡಿ ಯಾವುದಾದ್ರು. ಸೊ ಹಾಂ, ಇಲ್ಲಿದೆ ನೋಡಿ. ಇದಕ್ಕೆ 3 ಲಕ್ಷ ಅಂತ ಇಟ್ಕೊಳ್ಳಿ. ಇಲ್ಲ, ನಾನು ನಿಜ ಬೆಲೆ ಹೇಳ್ತಾ ಇಲ್ಲ ನಿಮಗೆ, 3 ಲಕ್ಷ ಅಂತ ಇದೆ ಅಂತ ಇಟ್ಕೊಳ್ಳಿ. ನೀವು ಇದನ್ನು ತಗೊಂಡೋದ್ರಿ ಇವತ್ತು, ಮುಂದಿನ ವಾರ ಮದುವೆಗೆ ಹಾಕಿದ್ರಿ, ನೆಕ್ಸ್ಟ್ ವಾರ ಬೆಂಗಳೂರಿನಲ್ಲಿ ಒಂದು ಮದುವೆಗೆ ಹಾಕಿದ್ರಿ, ಮತ್ತೊಂದು ವಾರ ಮಂಗಳೂರು ಹೋದಾಗ ಹಾಕಿದ್ರಿ, ಅಥವಾ ಪುನಃ ಮಡಿಕೇರಿಯಲ್ಲಿ ಬೇರೆ ಬೇರೆ ಫಂಕ್ಷನ್ಗೆ ಇದನ್ನು ಹಾಕಿದ್ದೀರಾ, ಬೇರೆ ಬೇರೆ. ಈಗ 3 ಲಕ್ಷ ಕೊಟ್ಟಿದ್ದೀರಾ ನೀವು. ಇವತ್ತೊಂದು ಕ್ಯಾರೆಟ್ಗೆ ಒಂದು ಬೆಲೆ ಇದೆ, 68,000 70,000 ಅಂತ ಒಂದು ಬೆಲೆ ಇದೆ. ಯಾವುದು ವಜ್ರಕ್ಕೆ, ಚಿನ್ನಕ್ಕಲ್ಲ, ವಜ್ರಕ್ಕೆ. ಚಿನ್ನನೂ ಮೇಲೆ ಹೋಗ್ತಾ ಇರುತ್ತೆ. 18 ಕ್ಯಾರೆಟ್ ಪ್ಯೂರಿಟಿ ಇರೋ ಚಿನ್ನ, 22 ಕ್ಯಾರೆಟ್ ಅಲ್ಲ, ಇದು ಬೆಲೆ ಮೇಲೆ ಹೋಗುತ್ತೆ. ಅಂದರೆ ಈಗ 3 ಲಕ್ಷ ಇದ್ದದ್ದು ಅದಕ್ಕೆ ಒಂದು 3.20 3.30 ಆಗುತ್ತೆ ಅಂತ ಇಟ್ಕೊಳ್ಳಿ 2 ವರ್ಷ ಆದಾಗ. ನೀವು ಇದನ್ನು ಕೊಟ್ಟು ನಮ್ಮ ತಂದು ಕೊಟ್ಟರೆ ನಿಮಗೆ 90% ಹಣ ಹಿಂದೆ ಸಿಗುತ್ತೆ. ಪುನಃ ಇದು ಬೋರ್ ಆಯಿತು, ಬೋರ್ ಆಯಿತು ಹೇಳಿದರೆ ಬಹುಶಃ ಫಂಕ್ಷನಿಗೆ ಹೋದಾಗ ಇದನ್ನು ಹಾಕೊಂಡು ಹೋದರೆ ಇದು ನೀವು ಆ ದಿವಸ ಹಾಕಿದಲ್ಲ ಅಂತ ಪುನಃ ಕೇಳುವಾಗ ನಿಮ್ಗೊಂದು ಗೊಂದಲ ಆಗುತ್ತೆ, ಚೇಂಜ್ ಮಾಡಬೇಕು ಅಂತ ಅನಿಸಿದ್ರೆ ಇಲ್ಲಿ ಬಂದರೆ 90%ಅಲ್ಲಿ ನಿಮ್ಗೆ ಚೇಂಜ್ ಮಾಡ್ಬೋದು. ಅಂದರೆ ಟೆಕ್ನಿಕಲಿ ಈಗಿನ ಸ್ಥಿತಿಗತಿಗಳು ಮತ್ತು ಚಿನ್ನದ ರೇಟೆಲ್ಲ ನೋಡಿದಾಗ ಇವತ್ತು ನೀವು ಇದನ್ನು 3 ಲಕ್ಷ ಕೊಟ್ಟರೆ 3 ವರ್ಷ ಬಂದಾಗ ನಿಮಗೆ ಇದೇ ಏನು ಕೊಡದೇ ಇದ್ದು ಸಹ ಇನ್ನೊಂದು ಇದೇ ಥರದ ಇದೇ ತೂಕದ ಅಥವಾ ಸಿಮಿಲರ್ ಆಗಿರೋ ನಿಯರೆಸ್ಟ್ ಆಗಿರೋ ವಜ್ರಾಭರಣ ನಿಮ್ದಾಗಿರುತ್ತೆ. ಹೇಳಿದ್ರೆ ನೀವು ಚೇಂಜ್ ಮಾಡ್ಬೋದು, ಬಟ್ ನೀವು ಧರಿಸಿದ ಆ ಒಂದು ವ್ಯಾಲ್ಯೂ ಇದೆಯಲ್ಲ ಅದು ದೊಡ್ಡದಾಗಿರುತ್ತೆ ಅಂತ.
ಕಾರ್ಯಕ್ರಮದಲ್ಲಿ ಮುಳಿಯ ಮಾರ್ಕೆಟಿಂಗ್ ಮ್ಯಾನೇಜರ್ ಕೃಷ್ಣಕುಮಾರ್, ಮಡಿಕೇರಿ ಶಾಖೆಯ ಅಸಿಸ್ಟೆಂಟ್ ಮ್ಯಾನೇಜರ್ ಚಂದ್ರಶೇಖರ್, ಗ್ರಾಹಕರು ಹಾಗೂ ಸಿಬ್ಬಂದಿಗಳು ಇದ್ದರು.